ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಿನ್ನೆ ಮಾರ್ಕೆಟ್ ಕ್ಲೋಸ್ ಆದಮೇಲೆ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿರುವಂಥ ಒಂದು ಟಾಟಾ ಗ್ರೂಪ್ನ ಕಂಪನಿಯ ರಿಸಲ್ಟ್ ಅನ್ನು ಕವರ್ ಮಾಡ್ತಾ ಇದ್ದೀನಿ. ಜೊತೆಗೆ ಈ ಸ್ಟಾಕ್ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡೋದಾದ್ರೆ ಹೇಗಿದೆ, ಇನ್ವೆಸ್ಟ್ಮೆಂಟ್ ಮಾಡ್ಬೋದಾ, ಇದ್ರ ಬಗ್ಗೆ ಕೂಡ ಒಂದಷ್ಟು ವಿಚಾರವನ್ನು ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಆ ಸ್ಟಾಕ್ ಯಾವುದು ಅಂತ ನೋಡೋದಾದ್ರೆ ಇಂಡಿಯನ್ ಹೋಟೆಲ್ಸ್ ಕಂಪನಿ. ಬಹುಶಃ ತುಂಬಾ ಜನರಿಗೆ ಗೊತ್ತಿದೆ ಟಾಟಾ ಗ್ರೂಪ್ ನ ಕಂಪನಿ ಅಂತ. ಯಾಕಂದ್ರೆ ನೇಮಲ್ಲಿ ಟಾಟಾ ಅಂತ ಇಲ್ಲ, ಹಾಗಾಗಿ ಕೆಲವರಿಗೆ ಗೊತ್ತಿಲ್ಲದೆ ಕೂಡ ಇರ್ಬೋದು. ನಾವು ಇನ್ ಕೇಸ್ ಇಲ್ಲೇ ಸ್ವಲ್ಪ ಸೈಡಿಗೆ ಬಂದ್ರೆ, ಕೆಳಗಡೆ ಬಂದ್ರೆ ಪೇರೆಂಟ್ ಆರ್ಗನೈಸೇಷನ್ ನೋಡಬಹುದು, ಟಾಟಾ ಗ್ರೂಪ್. ಟಾಟಾ ಗ್ರೂಪ್ ನ ಅಂಡರ್ ಬರುವಂತ ಕಂಪನಿ ನಿನ್ನೆ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ರಿಸಲ್ಟ್ ಅನ್ನು ನೋಡಿಕೊಂಡು ಬೇರೆ ವಿಚಾರಗಳನ್ನ ಡಿಸ್ಕಸ್ ಮಾಡೋಣ. ಕಂಪನಿಯ ಕನ್ಸಾಲಿಡೇಟೆಡ್ ನಂಬರ್ಸ್ ಅನ್ನು ಓಪನ್ ಮಾಡಿದ್ದೀನಿ. ಇಲ್ಲಿ ಮೆನ್ಷನ್ ಮಾಡಿರುವಂತ ನಂಬರ್ಸ್ ಎಲ್ಲಾನು ಕೂಡ ಲಕ್ಷಗಳಲ್ಲಿದೆ. ನೀವು ಇಲ್ಲಿ ನೋಡಬಹುದು, ರುಪೀಸ್ ಇನ್ ಲ್ಯಾಕ್ಸ್. ಇದು ಡಿಸೆಂಬರ್ 23, ಸೆಪ್ಟೆಂಬರ್ 24, ಇದು ಡಿಸೆಂಬರ್ 24 ಇದೆ. Yearly, quarterly and present quarter data. Total income ಅನ್ನು ನೋಡಿದರೆ ಹಿಂದಿನ ವರ್ಷ ನೋಡಬಹುದು 2,00,364 ಇತ್ತು ಟೋಟಲ್ ಇನ್ಕಮ್. ಹಿಂದಿನ ಕ್ವಾರ್ಟರ್ಲಿ 1,89,022 ಇತ್ತು. ಈಗ 2,59,173 ಇದೆ. ಇಯರ್ಲಿ ಕೂಡ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಕ್ವಾರ್ಟರ್ಲಿ ಕೂಡ ತುಂಬಾ ಒಳ್ಳೆ ಪ್ರಮಾಣದಲ್ಲಿ ಇಂಪ್ರೂವ್ ಆಗಿದೆ ಕಂಪನಿಯ ಟೋಟಲ್ ಇನ್ಕಮ್. ಇನ್ನು ಎಕ್ಸ್ಪೆನ್ಸಸ್ ನೋಡಿದರೆ ಟೋಟಲ್ ಎಕ್ಸ್ಪೆನ್ಸಸ್ ಹಿಂದಿನ ವರ್ಷ 1,39,893 ಇತ್ತು. ಹಿಂದಿನ ಕ್ವಾರ್ಟರ್ಲಿ 1,50,201, ಈಗ 1,75,770 ಇದೆ. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ ಪ್ರಾಫಿಟ್ ಬಿಫೋರ್ ಟ್ಯಾಕ್ಸ್ ಬರುತ್ತೆ ಅಥವಾ PBT. Especially last quarter ಕೆಲವೊಂದು ಎಕ್ಸೆಪ್ಷನಲ್ ಐಟಮ್ಸ್ ಕೂಡ ಇತ್ತು. ಬಿಫೋರ್ ಎಕ್ಸೆಪ್ಷನಲ್ ಐಟಮ್ಸ್ ನೋಡಿದ್ರೆ ಹಿಂದಿನ ವರ್ಷ ನೋಡಬಹುದು 60,471 ಇತ್ತು PBT. ಹಿಂದಿನ ಕ್ವಾರ್ಟರ್ಲಿ 38,821, ಈಗ 83,403. ಇಯರ್ಲಿ, ಕ್ವಾರ್ಟರ್ಲಿ ಎರಡು ಕಡೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಈ ಕ್ವಾರ್ಟರ್ ಅಲ್ಲಿ. ಈವನ್ ಆಫ್ಟರ್ ಎಕ್ಸೆಪ್ಷನಲ್ ಐಟಮ್ಸ್ ಕೂಡ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ ಪರ್ಫಾರ್ಮೆನ್ಸ್ ನೋಡಬಹುದು. ಇನ್ನು ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಕಳೆದ ನಂತರ ಪ್ರಾಫಿಟ್ ಫಾರ್ the period ನೋಡಿದರೆ ನೋಡಬಹುದು, ಹಿಂದಿನ ವರ್ಷ 47,693 ಇತ್ತು. ಹಿಂದಿನ ಕ್ವಾರ್ಟರ್ಲಿ 58,271, ಈಗ 63,253. ಇಯರ್ಲಿ, ಕ್ವಾರ್ಟರ್ಲಿ ಇಲ್ಲೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಕೊಟ್ಟಿದೆ. ಎಸ್ಪೆಷಲಿ ಕ್ವಾರ್ಟರ್ಲಿ ನಂಬರ್ಸ್ ಇಂಪ್ರೂವ್ ಆಗಿರೋದು ಇಲ್ಲಿ 30,736 ಆಡ್ ಆಗಿತ್ತು. ಹಾಗಾಗಿ ಕ್ವಾರ್ಟರ್ಲಿ ಜಾಸ್ತಿ ಆಗಿದೆ ಅಷ್ಟೇ, ಇಲ್ಲಾಂದ್ರೆ ತುಂಬಾ ಕಡಿಮೆ ನಂಬರ್ಸ್ ಇರ್ತಾ ಇತ್ತು. ನಂತರ EPS ಅಲ್ಲಿ ನೋಡೋದು 3.18 ಇಂದ ನೋಡಬಹುದು 4.09 ಆಗಿದೆ. ಹಿಂದಿನ ಕ್ವಾರ್ಟರ್ಲಿ 3.89 ಇತ್ತು. ಇಯರ್ಲಿ ಚೆನ್ನಾಗಿ ಇಂಪ್ರೂವ್ ಆಗಿದೆ, ಹಾಗೆ ಕ್ವಾರ್ಟರ್ಲಿ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಪನಿಯಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ಕಂಪನಿಯ ಸೆಗ್ಮೆಂಟ್ ವೈಸ್ ರೆವಿನ್ಯೂ ನೋಡೋದಾದ್ರೆ ಹೋಟೆಲ್ ಬಿಸ್ನೆಸ್ ಅಲ್ಲಿ ನೋಡಬಹುದು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಏರ್ ಅಂಡ್ ಇನ್ಸ್ಟಿಟ್ಯೂಷನಲ್ ಕೇಟರಿಂಗ್ ಅಲ್ಲೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಎರಡು ಬಿಸ್ನೆಸ್ ಸೆಗ್ಮೆಂಟ್ಸ್ ಇದೆ ಕಂಪನಿಯಲ್ಲಿ, ಹೋಟೆಲ್ ಬಿಸ್ನೆಸ್ ಹಾಗೆ air and institutional catering. Catering services ಅನ್ನು ಕೂಡ ಪ್ರೊವೈಡ್ ಮಾಡುತ್ತೆ ಕಂಪನಿ. ಈ ಎರಡು ಸೆಗ್ಮೆಂಟ್ ಅಲ್ಲಿ ಎರಡು ಕಡೆ ಒಳ್ಳೆ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ.
ಓವರ್ ಆಲ್ ಇಂಡಿಯನ್ ಹೋಟೆಲ್ಸ್ ನ ರಿಸಲ್ಟ್ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ ಕ್ವಾರ್ಟರ್ಲಿ ಅಂಡ್ ಇಯರ್ಲಿ. ರಿಯಾಕ್ಷನ್ ನಮಗೆ ಸೋಮವಾರ ನೋಡ್ಲಿಕ್ಕೆ ಸಿಗುತ್ತೆ. ಯಾಕಂತಂದ್ರೆ ನಿನ್ನೆ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ರಿಸಲ್ಟ್ ಅನೌನ್ಸ್ ಆಗಿದೆ. 1.1 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company last one year performance ಅನ್ನು ನೋಡಿದ್ರೆ ತುಂಬಾ ಚೆನ್ನಾಗಿದೆ, 76% ಇದೆ. ಜೊತೆಗೆ ಇತ್ತೀಚೆಗೆ ಒಳ್ಳೆ ಕರೆಕ್ಷನ್ ಕೂಡ ಆಗಿದೆ ಅಂತಾನೆ ಹೇಳ್ಬೋದು. ಹೈಯಿಂದ ನೋಡ್ಬೋದು, ಈಗಲೂ ಕೂಡ ಅರೌಂಡ್ 8-9% ಡೌನ್ ಇದೆ. ಮುಂಚೆ 15% ವರೆಗೂ ಡೌನ್ ಆಗಿತ್ತು, ಈಗ ಒಂದಷ್ಟು ರಿಕವರಿ ಕೂಡ ಆಗಿದೆ. 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 478% ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಎಸ್ಪೆಷಲಿ 2020 ಕ್ರಾಶ್ ನಂತರ ತುಂಬಾ ದಿನ ತಗೊಳ್ತು ರಿಕವರಿ ಮಾಡ್ಲಿಕ್ಕೆ, because of hotel business ತುಂಬಾನೇ ಲೇಟ್ ಆಗಿ ರಿಓಪನ್ ಆಗಿದ್ದು because of Covid restrictions. Almost 2021 ಕೂಡ ಕ್ಲೋಸ್ ಆಯಿತು. ಆನಂತರ ಸ್ಟ್ರಾಂಗ್ ಪರ್ಫಾರ್ಮೆನ್ಸ್ ಈ ಸೆಕ್ಟರ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಾನು ಈ ಹಿಂದೆ ಸಾಕಷ್ಟು ಸಲ ಕವರ್ ಮಾಡಿದ್ದೀನಿ ಸ್ಟಾಕ್ ಅನ್ನು. ಒಳ್ಳೆ ಪೊಟೆನ್ಶಿಯಲ್ ಇರುವಂತಹ ಕಂಪನಿ, ಟಾಟಾ ಗ್ರೂಪ್ ನ ಕಂಪನಿ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಅಂತ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ ಇದರಲ್ಲಿ. ಕಂಪನಿ ಹೆಸರಲ್ಲೇ ಇದೆ ಹೋಟೆಲ್ಸ್ ಕಂಪನಿ ಅಂತ. ಕಂಪನಿಯ ವೆಬ್ಸೈಟ್ ಗೆ ಬಂದ್ರೆ ಕಂಪನಿ ಮೇಜರ್ ಆಗಿ ಎಲ್ಲೆಲ್ಲಿದೆ ಅಂತ ನೋಡಬಹುದು. ತಾಜ್ ಗ್ರೂಪ್ ಆಫ್ ಹೋಟೆಲ್ಸ್ ತುಂಬಾ ಚೆನ್ನಾಗಿ ಎಲ್ರಿಗೂ ಗೊತ್ತಿರುವಂತ ಹೋಟೆಲ್ಸ್. ಈ ಹೋಟೆಲ್ಸ್ ಚೈನ್ ಅನ್ನ ಮ್ಯಾನೇಜ್ ಮಾಡುವಂತ company Taj Group of Hotels, Indian Hotels under ಬರುವಂತ ಹೋಟೆಲ್ಸ್ ಗ್ರೂಪ್. ಬ್ರಾಂಡ್ಸ್ ಕೂಡ ನೋಡಬಹುದು. ತಾಜ್ ಇದೆ, ಸೆಲೆಕ್ಷನ್ಸ್ ಇದೆ, ಗೇಟ್ ವೇ ಇದೆ, ವಿವಾಂತ, ಗಿಂಗರ್, ಟ್ರೀ ಆಫ್ ಲೈಫ್, AMA, ಕ್ಯೂಮಿನ್, ತಾಜ್ ಸ್ಯಾಟ್ಸ್. ಇವಿಷ್ಟು ಬ್ರಾಂಡ್ಸ್ ಅಂಡರ್, ಇಷ್ಟು ಹೋಟೆಲ್ಸ್ ಕೂಡ ಇಂಡಿಯನ್ ಹೋಟೆಲ್ಸ್ ಅಂಡರ್ ಬರುವಂತದ್ದೇ. ಇನ್ ಕೇಸ್ ನಾವು ವಿವಾಂತ ಕ್ಲಿಕ್ ಮಾಡಿದ್ರೆ ನೋಡ್ಬೋದು, ವಿವಾಂತ ಬಗ್ಗೆ ಒಂದಷ್ಟು ವಿಷಯಗಳಲ್ಲಿ ನಮಗೆ ಗೊತ್ತಾಗುತ್ತೆ. Over all hotel business segment ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ನೀವು ಕಾಂಪಿಟೇಟಿವ್ ಸ್ಟ್ರೆಂತ್ಸ್ ಕೂಡ ಬೇಕಿದ್ರೆ ನೋಡ್ಕೊಳ್ಬಹುದು. ವೆಬ್ಸೈಟ್ ಹೋದ್ರೆ ನಿಮ್ಗೆ ಇವೆಲ್ಲ ವಿಚಾರಗಳು ಗೊತ್ತಾಗುತ್ತೆ ತುಂಬಾ ಚೆನ್ನಾಗಿ. ಇನ್ನು ಕಂಪನಿಯ ನಂಬರ್ಸ್ ಅನ್ನ ನೋಡಿದ್ರೆ, ಎಸ್ಪೆಷಲಿ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಹೇಗಿದೆ, ಈ ವಿಚಾರಕ್ಕೆ ನಾವು ಬರೋದಾದ್ರೆ 9300 ಕೋಟಿ ರಿಸರ್ವ್ಸ್ ಇದೆ. ಜೊತೆಗೆ ಲಾಸ್ಟ್ 5 ಇಯರ್ಸ್ ಅಲ್ಲಿ ನೋಡಬಹುದು, ತುಂಬಾ ಒಳ್ಳೆ ಪ್ರಮಾಣದಲ್ಲಿ ಗ್ರೋ ಆಗ್ತಾ ಇದೆ ರಿಸರ್ವ್ಸ್. ಲಾಂಗ್ ಟರ್ಮ್ ಅಲ್ಲಿ 46 ಕೋಟಿ ಸಾಲ ಇದೆ. ಮುಂಚೆ ನೋಡಬಹುದು 2000 ಕೋಟಿ ಅಥವಾ ಅದಕ್ಕಿಂತ ಜಾಸ್ತಿ ಇತ್ತು. ಗ್ರಾಜುಯಲ್ ಆಗಿ ಕಡಿಮೆ ಆಗ್ತಾ ಬಂದು ಈಗ 46 ಕೋಟಿಗೆ ಬಂದಿದೆ. ಸಾಲ ಕೂಡ ಕಡಿಮೆ ಆಗ್ತಾ ಇದೆ, ಅದು ಒಂದು ಪಾಸಿಟಿವ್ ಪಾಯಿಂಟ್ ಅಂತ ಹೇಳ್ಬೋದು. ಹಾಗೆ ಶಾರ್ಟ್ ಟರ್ಮ್ ಅಲ್ಲಿ 213 ಕೋಟಿ ಸಾಲ ಇದೆ. ನಂತರ ಕ್ಯಾಶ್ ಅಂಡ್ ಕ್ಯಾಶ್ ಇಕ್ವಿಲೆಂಟ್ಸ್ಗೆ ಬಂದು 1485 ಕೋಟಿ ಕ್ಯಾಶ್ ಕೂಡ ಇದೆ ಕಂಪನಿಯ ಕೈಲಿ. ಬ್ಯಾಲೆನ್ಸ್ ಶೀಟ್ ಚೆನ್ನಾಗಿದೆ ಕಂಪನಿಯಲ್ಲಿ. ನಂತರ ಕಂಪನಿಯ ಬಗ್ಗೆ ಇನ್ನೊಂದಷ್ಟು ವಿಚಾರವನ್ನು ತಿಳ್ಕೊಳ್ಳೋದಾದ್ರೆ, ಎಸ್ಪೆಷಲಿ ಸ್ಟಾಕ್ PE ನೋಡಬಹುದು, 74 ಇದೆ. ಇಂಡಸ್ಟ್ರಿ PE 38 ಇದೆ. ಇಂಡಸ್ಟ್ರಿ PE compare ಮಾಡಿದ್ರೆ ಖಂಡಿತ ಸ್ಟಾಕ್ ಓವರ್ ವ್ಯಾಲ್ಯೂಡ್ ಅಂತಾನೆ ಹೇಳ್ಬೋದು. PE ನೋಡಿದ್ರೆ 52 ವೀಕ್ 895 ಇದೆ. ಆಸ್ ಆಫ್ now 813ರಲ್ಲಿ ಟ್ರೇಡ್ ಆಗ್ತಿದೆ ಅಂತ ತುಂಬಾ ದೂರ ಏನಿಲ್ಲ, ದೊಡ್ಡ ಮಟ್ಟದ ಕರೆಕ್ಷನ್ ಏನು ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿಲ್ಲ ಅಂತಾನೆ ಹೇಳ್ಬೋದು. ಇನ್ನು ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ 2013ರಿಂದ ಡೇಟಾ ಇದೆ. 3700 ಕೋಟಿಯಿಂದ ಶುರುವಾಗಿ 4000, 4189, ಮತ್ತೆ 4000, 4000, 4100, ಅಂದ್ರೆ ಆಲ್ಮೋಸ್ಟ್ 4000 ರೇಂಜಲ್ಲೇ ಇತ್ತು 2018ರವರೆಗೂ. ಆನಂತರ 19, 4500, ಮತ್ತೆ 4400, ಮತ್ತೆ 21 ನೋಡ್ಬೋದು ಯಾವ ರೀತಿ ಡೌನ್ ಪರ್ಫಾರ್ಮೆನ್ಸ್, because ತುಂಬಾನೇ ರೆಸ್ಟ್ರಿಕ್ಷನ್ಸ್ ಇತ್ತು. ಆಲ್ಮೋಸ್ಟ್ ಹೋಟೆಲ್ಸ್ ಓಪನ್ ಇರ್ತಾ ಇರಲಿಲ್ಲ ಕೋವಿಡ್ ರೆಸ್ಟ್ರಿಕ್ಷನ್ಸ್ ನ ಕಾರಣಕ್ಕೆ.
ಹಾಗಾಗಿ ತುಂಬಾನೇ ಅಂಡರ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. 22ರಲ್ಲಿ ಸ್ವಲ್ಪ ಮಟ್ಟಿಗೆ ಕಮ್ ಬ್ಯಾಕ್ ಅನ್ನು ಮಾಡ್ತು. ಬಟ್ 23 ನೋಡಬಹುದು, ಸ್ಟ್ರಾಂಗ್ ಬೌನ್ಸ್ ಬ್ಯಾಕ್ ಮಾಡಿದೆ. 24 ಕೂಡ ತುಂಬಾ ಚೆನ್ನಾಗಿದೆ. ಈಗ TTM ಕೂಡ ನೋಡಬಹುದು, 7,800 ಕೋಟಿಗೆ ಬಂದಿದೆ ಕಂಪನಿಯ ರೆವೆನ್ಯೂ. ಇನ್ನು ನೆಟ್ ಪ್ರಾಫಿಟ್ಗೆ ಬಂದ್ರೆ ಇಲ್ಲಿ ನೋಡಬಹುದು, ಲಾಸ್ ಅಲ್ಲೇ ಇತ್ತು ಕಂಪನಿ ಮಧ್ಯೆ. ಆನಂತರ 2018ರಿಂದ ಪ್ರಾಫಿಟ್ ಗೆ ಬಂತು. ಮತ್ತೆ 2021-22 ಲಾಸ್ ಹೋಯ್ತು ಕಂಪನಿ because of restrictions. ನಂತರ 23 1,053 ಕೋಟಿ, 1,300 ಕೋಟಿ, ಈಗ 1,900 ಕೋಟಿ ಲಾಭವನ್ನ ಕಂಪನಿ ಗಳಿಸಿದೆ. ಎಸ್ಪೆಷಲಿ ಲಾಸ್ಟ್ 3 ಇಯರ್ಸ್ ಅಲ್ಲಿ ತುಂಬಾ ಒಳ್ಳೆ ಇಂಪ್ರೂವ್ಮೆಂಟ್ ಕಂಪನಿಯಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ರಿಟರ್ನ್ ಆನ್ ಎಕ್ವಿಟಿ ತುಂಬಾ ಸಣ್ಣ ನಂಬರ್ಸ್ ಇದೆ, because stock ತುಂಬಾ ದಿನದಿಂದ ಕನ್ಸಾಲಿಡೇಷನ್ ಫೇಸ್ ಅಲ್ಲಿ ಇತ್ತು ನೋಡಬಹುದು, ಅಪ್ ಟು 2021 ವರೆಗೂ. ಆ ನಂತರನೇ ಸ್ಟ್ರಾಂಗ್ ಬೌನ್ಸ್ ಬ್ಯಾಕ್ ಬಂದಿರೋದು. ಹಾಗಾಗಿ ಇತ್ತೀಚಿನ ದಿನಗಳಲ್ಲಿ ಇಂಪ್ರೂವ್ ಆಗ್ತಾ ಇದೆ ನೋಡಬಹುದು. 3 years and 4 last year improve ಆಗಿದೆ. CAGR ಚೆನ್ನಾಗಿದೆ, ಡಿಸೆಂಟ್ ನಂಬರ್ ಇದೆ. ನಂತರ ಪ್ರಾಫಿಟ್ ಗ್ರೋತ್ ಅಲ್ಲಿ ಒಳ್ಳೆ ನಂಬರ್ಸ್ ಇದೆ. ಸೇಲ್ಸ್ ಗ್ರೋತ್ ಅಲ್ಲೂ ಕೂಡ ನೋಡಬಹುದು, ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತೀಚಿನ ದಿನಗಳಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ ಸೇಲ್ಸ್ ಅಲ್ಲಿ. ಇನ್ನು ಕಂಪನಿಯ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ 38% ಪ್ರೊಮೋಟರ್ ಹೋಲ್ಡಿಂಗ್ ಇದೆ. ಯೂಶಲಿ ನಿಮಗೆ ಗೊತ್ತಿದೆ, ಟಾಟಾ ಗ್ರೂಪ್ ನ ಕಂಪನೀಸ್ ಅಲ್ಲಿ ದೊಡ್ಡ ಮಟ್ಟದ ಪ್ರೊಮೋಟರ್ ಹೋಲ್ಡಿಂಗ್ ಸಿಗೋದಿಲ್ಲ. ಕೆಲವೇ ಕೆಲವು ಕಂಪನೀಸ್ ಲೈಕ್ TCS, Titan ಅಲ್ಲಿ ಮಾತ್ರ ಹೆಚ್ಚು ಹೋಲ್ಡಿಂಗ್ ನೋಡ್ಲಿಕ್ಕೆ ಕಾಣುತ್ತೆ. ಇನ್ನು ಹಲವು ಕಂಪನಿಗಳಲ್ಲಿ 30-40 ರೇಂಜ್ ಅಲ್ಲೇ ನೋಡ್ಲಿಕ್ಕೆ ಸಿಗುತ್ತೆ. ಇಲ್ಲೂ ಕೂಡ 38% ಇದೆ. ಪ್ರೊಮೋಟರ್ ಕ್ಲಿಕ್ ಮಾಡಿದ್ರೆ ನೋಡಬಹುದು, Tata Sons Private Limited 35.6% holding, Tata Investment Corporation 1.26, Tata Chemicals, Taj Madurai Hotels, Oriental Hotels ಇವುಗಳು ಕೂಡ ಸ್ವಲ್ಪ ಮಟ್ಟಿಗೆ ಹೋಲ್ಡಿಂಗ್ ಅನ್ನು ಇಟ್ಟಿದ್ದಾರೆ. ಇನ್ನು ಇನ್ಸ್ಟಿಟ್ಯೂಷನ್ಸ್ ಹೋಲ್ಡಿಂಗ್ ಬಂದ್ರೆ FIIs ನೋಡಬಹುದು, ನಿಯರ್ಲಿ 28% ಹೋಲ್ಡಿಂಗ್ ಇಟ್ಟಿದ್ದಾರೆ. ಹಾಗೆ DIIs 18.4% holding ಇಟ್ಟಿದ್ದಾರೆ. ಡಿಸೆಂಬರ್ ಅಲ್ಲಿ FIIs ಸ್ವಲ್ಪ ಮಟ್ಟಿಗೆ ಜಾಸ್ತಿ ಮಾಡಿದ್ದಾರೆ, ಭರ್ಜರಿ ಸೆಲ್ ಆಫ್ ಅನ್ನ ಮಾಡ್ತಿದ್ದಾರೆ, ಎಸ್ಪೆಷಲಿ ಸೆಪ್ಟೆಂಬರ್ ಇಂದ ಕೂಡ. ಬಟ್ ಇಂಡಿಯನ್ ಹೋಟೆಲ್ಸ್ ಅಲ್ಲಿ ಸ್ವಲ್ಪ ಜಾಸ್ತಿ ಮಾಡಿದ್ದಾರೆ ಹೋಲ್ಡಿಂಗ್ ಅನ್ನ ನೋಡಬಹುದು ಈ ಕ್ವಾರ್ಟರ್ ಅಲ್ಲೂ ಕೂಡ. ಹಾಗೆ ಗವರ್ನಮೆಂಟ್ ಕೂಡ ಸ್ವಲ್ಪ ಮಟ್ಟಿಗೆ ಹೋಲ್ಡಿಂಗ್ ಅನ್ನ ಇಟ್ಟಿದೆ. ಪಬ್ಲಿಕ್ ಹೋಲ್ಡಿಂಗ್ 15.54% ಇದೆ. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಖಂಡಿತ ಒಳ್ಳೆ ಕಂಪನಿ, ಪೊಟೆನ್ಷಿಯಲ್ ಇರುವಂತಹ ಕಂಪನಿ. ಎಸ್ಪೆಷಲಿ ಇತ್ತೀಚಿನ ದಿನಗಳಲ್ಲಿ ತುಂಬಾ ಒಳ್ಳೆ ಗ್ರೋತ್ ಈ ಸೆಕ್ಟರ್ ಅಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ಆಲ್ಮೋಸ್ಟ್ 21 ಸಂದರ್ಭದಿಂದ ಕೂಡ ನಾನು ಈ ಸ್ಟಾಕ್ ಅನ್ನ ಕವರ್ ಮಾಡಿದ್ದೀನಿ. ಇದೇನು ಮೊದಲನೇ ಸಲ ಏನಲ್ಲ. ಕಂಪನಿಯ ನಂಬರ್ಸ್ ಕೂಡ ತುಂಬಾ ಚೆನ್ನಾಗಿದೆ ಈ ಸಲ. ಬಟ್ ವ್ಯಾಲ್ಯೂಯೇಷನ್ ವಿಚಾರದಲ್ಲಿ ನೋಡಿದ್ರೆ ಖಂಡಿತ ಇಂಡಸ್ಟ್ರಿಗೆ ಹೋಲಿಸಿದ್ರೆ ಓವರ್ ವ್ಯಾಲ್ಯೂಡ್ ಆಗಿದೆ. ಬಟ್ ಗ್ರೋತ್ ಪೊಟೆನ್ಷಿಯಲ್ ಅನ್ನು ಕೂಡ ನಾವು ನೋಡಬೇಕಾಗುತ್ತೆ ಇನ್ವೆಸ್ಟ್ ಮಾಡುವಾಗ. ನೋಡಬಹುದು, Indian Hotels Q3 results profit up 33%, beats estimates. So estimates ಅನ್ನು ಕೂಡ ಬೀಟ್ ಮಾಡಿ ಕಂಪನಿಯ ನಂಬರ್ಸ್ ಬಂದಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಕಂಪನಿಯನ್ನ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ, ಶಾರ್ಟ್ ಟರ್ಮ್ ಅಲ್ಲ, ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ. ಟಾಟಾ ಗ್ರೂಪ್ ನ ಕಂಪನಿ, ಆ ಒಂದು ಅಡ್ವಾಂಟೇಜ್ ಕೂಡ ಇರುತ್ತೆ. ಜೊತೆಗೆ ₹800 ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿರುವಂತಹ ಕಂಪನಿ, ಇದು ಕೂಡ ಅಡ್ವಾಂಟೇಜ್. ಯಾಕಂದ್ರೆ ತುಂಬಾ ಜನ ಟ್ರೆಂಟ್ ಅನ್ನ ಕವರ್ ಮಾಡಿದ್ರೆ ಅಷ್ಟೊಂದು ಸ್ಟಾಕ್ ಪ್ರೈಸ್ ಇದೆ ಅಂತ. ಸೊ ಕಂಪೇರ್ ಟು ಟ್ರೆಂಟ್ ಖಂಡಿತ ಕಡಿಮೆ ಸ್ಟಾಕ್ ಪ್ರೈಸ್ ಅನ್ನ ಹೊಂದಿರುವಂತಹ ಕಂಪನಿ, ಸ್ಟಡಿ ಮಾಡಬಹುದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.